ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನಿಮಗೆ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮಟನ್ ತೊಗೋಬೇಕು, ನಂತರ ಬೇಕಾದಂಥ ಮಸಾಲೆ ಸಾಮಗ್ರಿಗಳಿದು. ನಂತರ ಒಂದು ದೊಡ್ಡ ಕುಕ್ಕರ್ ತೊಗೊಳ್ಳಿ. ನಾನು ಒಂದು ಅರ್ಧ ಕೆ ಜಿ ಮಟನಲ್ಲಿ ನಿಮಗೆ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ತೊಳೆದಿರೋ ಮಟನ್ನ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಹಾಕ್ಕೊಂಡು ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಮಾಡ್ತಾ ಇರಬೇಕಾದ್ರೆ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಹಸಿ ಸ್ಮೆಲ್ ಹೋಗುತ್ತೆ. ಪಿಂಕ್ ಕಲರಿಂದ ಸ್ವಲ್ಪ ವೈಟ್ ಕಲರ್ಗೆ ಕನ್ವರ್ಟ್ ಆಗುತ್ತೆ. ಮತ್ತು ಸ್ವಲ್ಪ ಮಟನ್ನಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಡ್ರೈ ಆಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಹಾಗೆ ಸೌಟಲ್ಲಿ ತಿರುಗಿಸ್ತಾ ಇರಿ. ಅದು ನಿಮಗೆ ಕಾಣಿಸುತ್ತೆ ನೋಡಿ, ಎಣ್ಣೆ ಕಲರೆಲ್ಲ ಚೇಂಜ್ ಆಯಿತು, ನೀರೆಲ್ಲ ಬಿಟ್ಕೋತು. ಈ ಟೈಮಲ್ಲಿ ನಾವು ಮೊದಲಿಗೆ ಬೇಕಾದಂಥ ಸಾಮಗ್ರಿಗಳನ್ನ ಹಾಕ್ಕೊಳ್ಳೋಣ. ಈರುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಬೆಳ್ಳುಳ್ಳಿ. ಇದು ನಾವು ಮೊದಲಿಗೆ ಅರಿಶಿನ ಈರುಳ್ಳಿಗೆ ಸಂಬಂಧಪಟ್ಟಂತೆ ಮಸಾಲೆ ಪದಾರ್ಥಗಳನ್ನ ಫ್ರೈ ಮಾಡ್ಕೊಳ್ಳೋಂಥ ಪದಾರ್ಥಗಳು. ಇದೆಲ್ಲನೂ ರುಬ್ಕೊಳ್ಳಿ ನೀಟಾಗಿ. ಇದನ್ನು ಮಟನ್ಗೆ ಸೇರಿಸ್ಕೊಂಡು ಸ್ವಲ್ಪನೂ ಹಸಿ ಸ್ಮೆಲ್ ಇರಬಾರ್ದು, ಆ ಥರ ನೀಟಾಗಿ ಫ್ರೈ ಮಾಡಿ. ಈಗ ನಾವೇನು ಫ್ರೈ ಮಾಡ್ತೀವಿ ಅದೇ ಮಟನ್ ಸಾಂಬಾರಿಗೆ ಟೇಸ್ಟ್ ಕೊಡೋದು. ನಾವು ನೀರು ಹಾಕಾದ್ಮೇಲೆ ಏನೇ ಬೇಯಿಸಿದ್ರೂ ಪ್ರಯೋಜನ ಇಲ್ಲ. ಈಗ ಏನು ನಾವು ವಾಸನೆ ಬರ್ದೇ ಇರೋ ಥರ ನೀಟಾಗಿ ಫ್ರೈ ಮಾಡ್ತೀವಿ, ಅದೇ ಫುಲ್ ಸಾಂಬಾರು ಟೇಸ್ಟ್ ಕೊಡೋದು. ಹಾಗೆ ನೀಟಾಗಿ ಅದು ಎಣ್ಣೆ ಬಿಟ್ಕೊಳ್ಳೋ ತನಕ, ಘಮ ಘಮ ಅಂತ ಬರೋ ತನಕ ಫ್ರೈ ಆದಮೇಲೆ ನೀರು ಹಾಕ್ಬಿಟ್ಟು ಮೂರು ವಿಷಲ್ ಬರ್ಸ್ಕೊಳ್ಳಿ. ನಾರ್ಮಲ್ ಮಟನ್ ಆದರೆ ಒಂದು ತ್ರೀ ವಿಷಲ್ಸ್ ಬರ್ಕೊ ಬರ್ಸ್ಕೊಳ್ಳಿ. ತುಂಬ ಏನಾದರೂ ಬಲ್ತಿರೋದಾದರೆ ಒಂದು ಫೋರ್ ಟು ಫೈವ್. ಲಿಡ್ನ ಕ್ಲೋಸ್ ಮಾಡಿ ತ್ರೀ ವಿಷಲ್ ಬರೋ ತನಕ ಬಿಟ್ಬಿಡಿ. ನಂತರ ನೆಕ್ಸ್ಟ್ ಪ್ರೊಸೀಜರ್, ಒಂದು ಅರ್ಧ ಹೋಳು ಕಾಯಿ ತೊಗೊಳ್ಳಿ, ಸ್ವಲ್ಪ ಕಡಲೆ, ಖಾರದ ಪುಡಿ, ಟೊಮೊಟೊ ಇದೆಲ್ಲನೂ ಹಾಕ್ಕೊಂಡು ರುಬ್ಕೊಳ್ಳಿ. ಅಷ್ಟರಲ್ಲಿ ಮೂರು ವಿಷಲ್ ಬಂದು ತಣ್ಣಗಾಗಿರುತ್ತೆ ಕುಕ್ಕರು. ಆವಾಗ ನೋಡಿ ಮಟನ್ ನೀಟಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಈಗ ನೀವು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊಳ್ಳಿ.
ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ತುಂಬ ಜನ ಜಾಸ್ತಿ ಇದ್ದಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡಿರ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀವು ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡು ರುಬ್ಕೊಂಡು ಸಾಂಬಾರು ಮಾಡ್ಕೋಬೋದು. ಚೆನ್ನಾಗಿ ಕುದಿಯೋ ತನಕ ಬಿಡಿ. ಕುದೀತಾ ಇರಬೇಕಾದ್ರೆ ನಾನು ಮೊಟ್ಟೆ ಹಾಕೋತಾ ಇದ್ದೀನಿ. ನೀವು ಸಪ್ರೇಟಾಗಿ ಬೇಕಾದರೆ ಹಾಕ್ಕೋಬೋದು. ನಾನು ಹೆಂಗಿದ್ರು ಸಾಂಬಾರು ಬೇಯ್ತಾ ಇರುತ್ತಲ್ಲ, ಜೊತೆಲೇ ಮೊಟ್ಟೆನೂ ಬೇಯಲಿ ಅಂತ ಜೊತೆಗೆ ಹಾಕ್ತಾಯಿದ್ದೀನಿ. ಮತ್ತು ಮೊಟ್ಟೆದು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆದರೆ ಮೊಟ್ಟೆನ ಅಳ್ಳಾಡಿಸಿ ಒಡೆದಾಕ್ಬೇಡಿ. ನಂತರ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಈ ನೊರೆ ಎಲ್ಲ ಹೋಗಬೇಕು ನೋಡಿ, ಚೆನ್ನಾಗಿ ಬೇಯಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯೋಕೆ ಬಿಡಬೇಕು. ಮುಚ್ಚಳ ಮುಚ್ಚಿಬಿಟ್ಟು ನೋಡ್ಕೋತಾ ಇರಿ. ನಂತರ ಒಂದು ಮೂರು ಇಡೀ ಉಪ್ಪು ಹಾಕೋತಾ ಇದ್ದೀನಿ. ನೀವು ಎಷ್ಟು ಸಾಂಬಾರು ಮಾಡಿರ್ತೀರೋ ಅಷ್ಟನ್ನು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನು ಮೂರು ಇಡೀ ಹಾಕಿದೆ ಅಂತ ನೀವು ಅಷ್ಟು ಹಾಕ್ಬಿಟ್ಟು ಸಾಂಬಾರೆಲ್ಲ ಉಪ್ಪು ಮಾಡಬೇಡಿ. ನಾನೊಂದು ಹತ್ತು ಜನಕ್ಕಾಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅದು ನಿಮಗೆ ಸಾಂಬಾರು ಬಂದಮೇಲೆ ನೋಡಿ ನೊರೆ ಎಲ್ಲ ಹೋಗಿ ಮೇಲ್ಗಡೆ ತಿಳಿ ಆಗುತ್ತೆ. ಅಷ್ಟು ಸಾಂಬಾರು ರೆಡಿಯಾಗಿರುತ್ತೆ. Thank you.